ನಮಸ್ಕಾರ ಎಲ್ಲರಿಗೂ. ಸದ್ಯ ನಾವು ಇರೋದ ಆ ಕಕಮರಿ ಆ ಗ್ರಾಮದಲ್ಲಿ ಒಂದು ಗುರುದೇವಾಶ್ರಮ ಐತ್ರಿ.
ಗುರುದೇವಾಶ್ರಮ.
ಅಲ್ಲಿ ಸುಮಾರು ಒಂದು ಹತ್ತು ಕಿಲಾರಿ ಆಕಳುಗಳು, ಒಂದು ನಾಲ್ಕೈದು ಹುರಿಕರುಗಳು ಅದಾವ್ರಿ. ಇವುಗಳನ್ನು ಇಲ್ಲಿ ಸಾಕಾಣಿಕೆ ಮಾಡ್ಲತ್ತಾರೆ. ಇವುಗಳ ಬಗ್ಗೆ ಮಾಹಿತಿ, ಯಾವ ಥರ ಇವು ತನ್ನ ಸಾಕಾಣಿಕೆ ಮಾಡ್ತಾರೋ, ಇದರಿಂದ ಆ ಲಾಭ ಯಾವ ಥರ ಮಾಡ್ಕೋತಾರೋ, ಮತ್ತು ಇವುಗಳನ್ನು ಸಾಕಬೇಕಾದ್ರೆ ಅವ್ರಿಗೆ ಎಷ್ಟೆಷ್ಟು ಖರ್ಚೈತಿ, ಏನೇನು ಐತ್ರಿ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೇಳ್ಕೊಳ್ಳೋಣ್ರಿ. ಮೊದಲಿಗೆ ತಮ್ಮ ಪರಿಚಯ ಹೇಳ್ರಿ.
ಪರಮ ಪೂಜ್ಯ ಆತ್ಮಾರಾಮ ಮಹಾಸ್ವಾಮಿಗಳು, ಗುರುದೇವಾಶ್ರಮ, ಕಕಮರಿ.
ಹಾಂ ರೀ.
ಇಲ್ಲಿ ಮೊದಲಿದು ಬರಡು ಭೂಮಿ ಇತ್ತು.
ಹ್ಞೂ.
ಇಲ್ಲಿ ನೀರು ಹೆಚ್ಚಾಗಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅಂಥೇಳಿ ಗಿಡಗಳನ್ನು ನಡೆಸಿ ನೀರನ್ನು ಅಂತರ್ಜಲ ಹೆಚ್ಚಾಗುವಂತೆ ಮಾಡಿದಂಥ ಏಕೈಕ ಸ್ಥಳ ಇದು ಗುರುದೇವಾಶ್ರಮ.
ಹಾಂ.
ನಡಿಲಾರ ಬೋರ್ ಚಾಲು ಆಯ್ತು ಗಿಡ ಹೆಚ್ಚಿದ ಕೂಡಲೇ. ಆ ಬಳಿಕ ಮುಂದೆ ಏನು ನೀವು ಗಿಡಗಳು ಚೆನ್ನಾಗಿ ಬೆಳಿಬೇಕು, ಭೂಮಿ ಫಲವತ್ತತೆ ಆಗಬೇಕು, ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಬೇಕು, ಏನು ಮಾಡಬೇಕು ಅಂಥೇಳಿ ಮುಂದೆ ಆಕಳುಗಳನ್ನು ನಾವಿಲ್ಲಿ ಗೋಶಾಲೆಯನ್ನು ಪ್ರಾರಂಭ ಮಾಡಿದೆವು. ಈ ಗೋಶಾಲೆಯಲ್ಲಿ ಆಕಳುಗಳು ಮತ್ತು ಕಿಲಾರಿ, ಜವಾರಿ ಎರಡು ತಳಿ ಆಕಳುಗಳನ್ನು ನಾವಿಲ್ಲಿ ಸಂರಕ್ಷಣೆಯನ್ನು ಮಾಡ್ತಾಯಿದ್ದೇವೆ.
ಹ್ಞೂ. ಹ್ಞೂ.
ಗೋವುಗಳ ಸಂವರ್ಧನೆ ಕೇಂದ್ರ ಇದು.
ಹ್ಞೂ.
ಗೋವುಗಳ ಸಂವರ್ಧನೆ ಕೇಂದ್ರ ಕೇಂದ್ರ ಅಂದ್ರೆ ಇಲ್ಲಿ ಆಕಳ ಮೊಣಕಗಳು ಅಥವಾ ಆಕ ಆಕಳ ಕರುಗಳನ್ನ ತಯಾರು ಮಾಡಿ ರೈತರಿಗೆ ಸಾಕಲು ಕೊಡಬೇಕು. ಅವು ಕಸಾಯಿಖಾನೆಗೆ ಹೋಗಬಾರ್ದು. ಕಸಾಯಿಖಾನೆಗೆ ಒಂದು ವೇಳೆ ಹೋಗುವಿದ್ದಂದ್ರೆ ಮತ್ತೆ ನಾವು ಇಲ್ಲೇ ತಂದಿಟ್ಟುಕೊಂಡು ಅವಕ್ಕೆ ಎಲ್ಲವೂ ಮತ್ತೆ ಅವಕ್ಕೆ ಆರೋಗ್ಯವಂತ ಮಾಡಿ ಮತ್ತು ಸುಧಾರಿಸಿ ಅವು ಕರು ಹಾಕುವಂತೆ ಮಾಡುವಂಥದ್ದು ಇದು ಒಂದು ಗೋ ಸಂವರ್ಧನಾ ಕೇಂದ್ರ ಇದು. ಆ ಒಳಗೆ ಕಿಲಾರಿ ಎತ್ತುಗಳಾಗಲಿ ಹೋರಿಗಳಾಗಲಿ ನಶಿಸಿ ಹೊಂಟಿದೆ.
ಹಾಂ.
ಅವಕ್ಕೆ ಉಳಿವಿಗಾಗಿ ಇವು ಆಕಳುಗಳನ್ನು ಸಾಕಿದಾಗಿದೆ. ಆ ಬಳಿಕ ನಮ್ಮ ನಾಲ್ಕು ಕಿಲಾರಿ ಹೋರಿಗಳದಾವೆ, ಎರಡು ಎತ್ತು ಅದಾವೆ.
ಹಾಂ.
ಎತ್ತುಗಳು ಬೇರೆಯವ್ರ ಕಡೆ ಭಕ್ತರ ಬಳಿ ಒಯ್ದಿದ್ದಾರೆ.
ಹಾಂ.
ಮತ್ತು ಆಕಳುಗಳಿಂದ ಏನು ಲಾಭ ಅದ, ಭಾಳ ಮಂದಿಗೆ ಇದರಿಂದ ಭಾಳ ಹಾನಿ ಅದ, ನಮ್ಮ ಮೇವು ಹೋಗ್ತದೆ, ಆಳುಗಳದ ಪಗಾರ ಭಾಳ ಹಂಗೆ ಹಿಂಗೆ ಅಂತಾರೆ.
ಹಾಂ ರೀ.
ಒಂದು ಆಕಳದಿಂದ ಐದು ಎಕರೆ ನಾವು ವ್ಯವಸಾಯನ ಮಾಡ್ಬೋದು, ಅಷ್ಟು ಲಾಭ ಅದ ಅದ್ರದ್ದು. ಅದ್ರ ಸೆಗಣಿ ಗೋಮೂತ್ರ ಭೂಮಿಯಲ್ಲಿ ಬಿಟ್ರೆ ಭೂಮಿ ಏನಾಗ್ತದಂದ್ರೆ ಫಲವತ್ತತೆ ಆಗ್ತದೆ. ಭೂಮಿಯಲ್ಲಿ ಫಲವತ್ತತೆ ಆಗೋದ್ರಿಂದ ಮಣ್ಣು ಹೂವಿನಂತೆ ಆಗ್ತದೆ.
ಹ್ಞೂ.
ಎಲ್ಲಿ ಗೋಮೂತ್ರ ಸೆಗಣಿ ಆ ಹೊಲಕ್ಕೆ ಬೀಳ್ತದೆ ಆ ಹೊಲ ಹೂವಿನಂತೆ ಆಗ್ತದೆ.
ಹ್ಞೂ.
ಕರ್ಲಿದ್ದ ನೆಲ ಮೃದು ಆಗ್ತದೆ. ಅದಕ್ಕಾಗಿ ನಾವು ಆಕಳುಗಳನ್ನು ಸಾಕಿದ್ರೆ ಸುಮಾರು ಇಪ್ಪತ್ತೆಂಟು ಎಕರೆ ನಾವು ಆರ್ಗ್ಯಾನಿಕ್ ಅಂದ್ರೆ ಏನಂತಾರೆ ಅದಕ್ಕೆ, ವ್ಯವಸಾಯನ ಮಾಡ್ತೇವೆ.
ಹ್ಞೂ. ಇದು ಸಾವಯವ.
ಸಾವಯವ ಕೃಷಿ.
ಹಾಂ.
ಸಾವಯವ ಕೃಷಿ ಯೂರಿಯಾ ಬಿತ್ತಂಗಿಲ್ಲ, ಡಿ ಎ ಪಿ ಬಿತ್ತಂಗಿಲ್ಲ.
ಹ್ಞೂ.
ಅದ್ರ ಜೊತೆ ಏನಂದ್ರೆ ಈ ಗೋಮೂತ್ರ ಮತ್ತು ಸೆಗಣಿ ಕೂಡಿಸಿ ಎಲ್ಲವೂ ಕೂಡಿಸಿ ಕಲಸಿ ಅದಕ್ಕೆ ಒಣಗಿಸಿ ಅದು ಬೀಜ ಬ್ರಹ್ಮಾಸ್ತ್ರ ತಯಾರು ಮಾಡ್ತೇವೆ.
ಹಾಂ.
ಆ ಬ್ರಹ್ಮಾಸ್ತ್ರ ತಯಾರು ಮಾಡಿ ಬೀಜಿನ ಜೊತೆ ನಾವು ಅದಕ್ಕೆ ತಿಕ್ತೇವೆ, ತಿಕ್ಕಿ ಬಿತ್ತೇವು. ಒಂದು ಯಾವ ಜಿಟ್ಟು ಹೊಡೆಯಂಗಿಲ್ಲ, ಆ ಬಳಿಕ ನಾಟಿಗೆ ಹುಸಿ ಹೋಗಂಗಿಲ್ಲ. ಎಷ್ಟು ಭೂಮಿ ಒಳಗೆ ಕಾಳು ಬರ್ತದೆ ಅಷ್ಟೆಲ್ಲವೂ ನಾಟ್ತಾವೆ. ನಾಟಿ ಅಗದಿ ರಸಭರಿತವಾಗಿ ನಾಟಿಯನ್ನು ಏಳ್ತವೆ. ಎದ್ದ ಬಳಿಕ ನಾವು ಮುಂದೂ ಕೂಡ ಅದಕ್ಕೆ ಬಿತ್ತುವಾಗ ಎತ್ತಿಲೇ ಬಿತ್ತೇವೆ, ಭೂಮಿ ಕಟ್ಟಿ ಆಗ್ಬಾರ್ದು ಅಂತೇಳಿ. ಆ ಬಳಿಕ ಎತ್ತುಗಳಲ್ಲೇ ಕೊರಪು ಹೊಡೆದು, ಎಡೆ ಹೊಡೆದು ಎಲ್ಲವೂ ಹೊಡೆದ ಬಳಿಕ ಮುಂದೆ ಜೋಳ ಕೂಡ ನಾವು ಏನಾರ ಆಗ್ಬೇಕಾಯ್ತು ಅದಕ್ಕೆ ಏನಂತಾರೆ ಸುಳಿ ಬೀಳ್ತದೆ. ಸುಳಿ ಬೀಳುವಾಗ ಕೂಡ ಗೋಮೂತ್ರನೇ ಉಪಯೋಗ ಮಾಡ್ತೇವೆ, ಅವಾಗ ಔಷಧನ ಉಪಯೋಗ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡಿ ನಾವು ಎಕರೆಗೆ ಅರವತ್ತೈದು ಹತ್ತು ಎಕರೆಗೆ ಅರವತ್ತು ಕ್ವಿಂಟಲ್ ಜೋಳನ ತೆಗ್ದಿದ್ದೇವೆ ಈ ಸಲ ನಾವು.
ಹ್ಞೂ ಹ್ಞೂ
ಅದು ಕಿತ್ತಿದ ಕಣಿಕೆ ಒಂದು ಆರು ಆರು ಸಾವಿರ ಸೂಡು ಕಣಿಕೆ ಆಗ್ಯದ. ಈ ಗೋಶಾಲೆ ಎಲ್ಲ ವ್ಯವಸ್ಥಿತವಾಗಿ ನಡೆದದ, ಏನೇನು ತೊಂದರೆ ಇಲ್ಲ.
ನಡೆದಿದೆ ರೀ.
ಆ ಬಳಿಕ ಈ ಭೂಮಿ ಮಾತ್ರ ಈಗ ನಮ್ಮದು ಎಲ್ಲೆಲ್ಲಿ ಗೋಮೂತ್ರ ಮತ್ತು ಸೆಗಣಿ ಬಿದ್ದದ ಭೂಮಿ ಮಾತ್ರ ಕಟ್ಟಿ ಇದ್ದದ್ದು ಫಲವತ್ತತೆ ಆಗ್ಯದ.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ
ಹೋರಿ ತರಾಕ ಫಸ್ಟ್ ಇದು ಆಕಳ ಐತೈತಿ ನೋಡ್ರಿ,
ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಇದು ಕರು ಎಷ್ಟು ಜಾತಿ, ಎಷ್ಟು ಕುಲ ಮತ್ತು ಯಾವ ಥರ ಐತಿ ನೋಡ್ರಿ ಕರು.
ಇದು ಪಕ್ಕಾ ಕಿಲಾರಿ. ಇದು
ಹಾಂ ರೀ, ಪೂರ್ಣ ಕಿಲಾರ.
ಕಿಲಾರಿ ಇದು ಮನುಷ್ಯರ ಬೆನ್ನ ಹತ್ತಿ ಬರ್ತದ, ನಾವೆಲ್ಲಿ ಹೋಗ್ತೀವಿ ಹಿಂದೆ ಓಡ್ತಿರ್ತದ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಮತ್ತು ಕುರದಲ್ಲಿ ಕುದುರೆ ಕುರ ಅದ ಇದು.
ಹಾಂ ರೀ. ಕುದುರೆ ಕುರ.
ಎಂಥ ಕಲ್ಲು ಭೂಮಿಯಾಗ ನಡೆದ್ರು ಕೂಡ ಕುರವನ್ನು ಮಸಿಯುವುದಿಲ್ಲ ಮತ್ತು ಕುರಕ್ಕೆ ನೋವು ಬರುವುದಿಲ್ಲ.
ಹಾಂ ರೀ. ಹ್ಞೂ
ನಾಲ್ ಕಟ್ಟುವಂಥ ಅವಶ್ಯಕತೆ ಇಲ್ಲ ಇದಕ್ಕೆ.
ಹಾಂ ರೀ.
ಮತ್ತು ಯಾವ ಹುಡುಗರು ಹಿಡಿದ್ರು ಆ ಹುಡುಗರು
ಈಗ ನಿಮಗೆ ಇಷ್ಟೊಂದು ಪ್ರಿಯವಾಗೈತಿರಲ್ಲ, ಕಾರಣ ಏನು ರೀ?
ಕಾರಣ ಅಂದ್ರೆ ಅದ್ರ ಮೈ ತಿಕ್ತಾ ಇದ್ದೀನಿ ನಾನು. ಮೈ ಮ್ಯಾಗ ಕೈ ಆಡಿಸ್ತೆ ಅಂದ್ರೆ
ಹಾಂ ಹಾಂ. ಅಂದ್ರೆ ಅದಕ್ಕೆ ಅದು ರೆಸ್ಪಾನ್ಸ್ ಮಾಡ್ತೈತೆ ರೀ ನಿಮಗೆ.
ರೆಸ್ಪಾಂಡ್ ಮಾಡ್ತದೆ.
ಹಾಂ
ಅಷ್ಟು ಅವ್ರ ಮ್ಯಾಗ ನಮ್ಮ ಮ್ಯಾ ಅವ್ರ ಮ್ಯಾಗ ಎಷ್ಟು ಪ್ರೇಮ ಇರ್ತವೆ ಅವು ನಮ್ಮ ಮ್ಯಾಗ ಅಷ್ಟು ಪ್ರೇಮ ಮಾಡ್ತಿರ್ತಾವೆ.
ಹಾಂ ಹಾಂ ರೀ.
ನಮ್ಮ ಬಿಟ್ಟು ದೂರ ಸರಿಯುವುದೇ ಇಲ್ಲ ಅವು ಅಷ್ಟು.
ಹಾಂ ರೀ.
ಈಗ ಒಂದು ಯಾವುದೇ ಪ್ರಾಣಿ, ಅದು ಯಾವುದೇ ಪ್ರಾಣಿ ಆಗಿರ್ಬೋದು, ಎಂಥ ವಿಷಕಾರಿ ಪ್ರಾಣಿ ಇದ್ದರೂ ಕೂಡ ಮೊನ್ನೆ ನಾವು ಹಾವು ನಮ್ಮ ಆಶ್ರಮದಾಗ ಹಾವು ಸತ್ಯಕ್ಕೂ ಹೊಡೆಯುವುದಿಲ್ಲ.
ಹಾಂ ರೀ.
ನಾವು ಹಾವು ಸತ್ಯಕ್ಕೂ ಹಿಡಿದು ಮತ್ತೆ ಹೊಂಡದಲ್ಲಿ ಒಯ್ದು ಬಿಡ್ತೇವೆ.
ಹಾಂ ರೀ.
ನಾವು ಹಿಡ್ಕೊಂಡು ಕೈಗೆ ಹಿಡ್ಕೊಂಡು ಹೋಗ್ತೇವೆ.
ಹ್ಞೂ
ಅದು ಹಾವಿನಿಗೆ ಎರಡು ನಾಲಿಗೆ ಅದಾವೆ.
ಹಾಂ ರೀ.
ನಾವು ಮುಟ್ಟಿದ ಕೂಡಲೇ ನಮ್ಮ ಭಾವನೆ ಅರ್ಥ ಮಾಡ್ಕೋತದೆ. ಇವ ಕ್ರೂರ ಮನುಷ್ಯ ಅದನೋ ಅಥವಾ ದಯವುಳ್ಳ ಮನುಷ್ಯನ ಹೆಂಗಂದ್ರೆ, ಹೊಡೆಯುವ ಮನುಷ್ಯ ಇತ್ತು ಅಂದ್ರೆ ಅವನ ಮೈ ವಾಸನೆ ತೊಗೋತದೆ. ತೊಗೊಂಡು ಬಳಕ ಅದ್ರ ಮೆದುಳಿಗೆ ಕಳಿಸ್ತದೆ ನಾಲ್ಗಿಲಿ. ಇವು ಹೊಡೆಯೋದು ಗೊತ್ತಾಗಲ್ಲ ಅನ್ನಿಸ್ತು ಅಂದ್ರೆ ಅದು ಹಾವು ಸುಮ್ಮನೆ ನಮ್ಮ ಕೈ ಒಳಗೆ ಆಡ್ತಿರ್ತದೆ.
ಹಾಂ ರೀ.
ಅಂದ್ರೆ ಅವಕ್ಕೂ ಅಷ್ಟು ಮನುಷ್ಯರ ಮೇಲೆ ನಂಬಿಕೆ ಇರ್ತದೆ. ಒಬ್ಬ ಕ್ರೂರ ವ್ಯಕ್ತಿ ಇತ್ತಂದ್ರೆ ಅವು ವಿರೋಧ ಹೊಡ್ಯಾಕೆ ಬರ್ತವೆ, ಕಡಿಲಾರ್ದು ಕೂಡ ಪ್ರಾಣಿಗಳು ಕಡಿಯಾಕೆ ಬರ್ತವೆ.
ಹ್ಞೂ
ನಮ್ಮ ನಮ್ಮ ಭಾವನೆಗಳು ಹೆಂಗದಾವ ಎಲ್ಲ ಪ್ರಾಣಿ ಅದೇ ರೀತಿ ಇರ್ತವೆ ಅನ್ನೋದು ನನ್ನ ಭಾವನೆ.
ಹಾಂ ಹಾಂ. ಮತ್ತು ನಿಮ್ಮ ಈ ಕಿಲಾರಿ ಹೋರಿಗಳಿದಾವ್ರಲ್ಲ, ಇದು ಕರುವಿಗೆ ಹೆಸರು ಏನು ಇಟ್ಟಿರ್ತೀರಿ?
ಇದು ಹನುಮಂತ ತಿಳಿತಿದ್ದೇವೆ.
ಹನುಮಂತ.
ಹನುಮಂತ
ಹನುಮಂತ ಅಂತ ಹೆಸರಿಟ್ಟಿದ್ದಾರೆ ನೋಡ್ರಿ ಕರುವಿಗೆ. ನೋಡ್ರಿ ಕರು ಎಷ್ಟು ತಿಂಗಳದ್ದು ಇರ್ಬೋದು ರೀ ಇದು ಕರು?
ನಾಲ್ಕು ತಿಂಗಳು.
ನಾಲ್ಕು ತಿಂಗಳದ ರೀ. ನಾಲ್ಕು ತಿಂಗಳ ಒಳಗೆ ಕರುವನ್ನು ಯಾವ ಥರ ಐತಿ ನೋಡ್ರಿ ಕರು.
ನೋಡ್ರಿ ಯಾವ ಥರ ಅವರ ಪ್ರೇಮ ನೋಡ್ರಿ, ಮೂಕ ಜೀವಿಯ ಪ್ರೇಮ ಯಾವ ಥರ ಐತಂದ್ರೆ ಅವರ ಜೋಡಿನ ಹೊಂಟಿದ್ ನೋಡ್ರಿ.
ಇದು ಇದಕ್ಕೂ ದನ ಭಾಳ ಬಿರ್ಸಿದು.
ಇದ್ರಿ.
ಹೌದು, ಇದು ಸುಮಾರು ಒಂದು ಹದಿನೈದು ತಿಂಗಳ ಕರ ಅದ.
ಹಾಂ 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 ರೀ.
ಹದಿನೈದು ತಿಂಗಳ ಕರ ಅದ. ಸು ಇದು ಸಂಕ ಚಂದ್ರಶೇಖರ್ ಗೌಡನ ಹೋರಿದು.
ಹಾಂ, ಸಂಕ ಗೌಡ್ರ ಹೋರಿ ಕರು ರೀ.
ಹಾಂ, ಆ ಮುರುಕು ಕೋಡಿನ ಹೋರಿ ಕರು ಇದು.
ಕೋಡ್ ಮುರುಕ್ ಸೋನ್ಯಾ ಹೋರಿ ಕರು ರೀ.
ಬಿರುಸು ಭಾಳ ಅಂತೇಳಿ ನಾವು ತೊಗೊಂಡು ಬಂದಿದ್ದೇವೆ.
ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ. ನನ್ನ
ಎಷ್ಟೇ ಎಷ್ಟೇ ಓಡಾಡಿದ್ರು ಕೂಡ ಮೆತ್ತಗೆ ಕುಂಡ್ರಂಗಿಲ್ಲ ಅದು.
ಹಾಂ ರೀ.
ಒಂದು ಕ್ಷಣನೇ ಮತ್ತೆ ಎದ್ದು ನಿಲ್ತದೆ.
ಹಾಂ ರೀ.
ಅದಕ್ಕೆ ಆಯಾಸ ಅನ್ನೋದೇ ಹೊಟ್ಟೆ ಇಲ್ಲ, ಇದಕ್ಕೆ ಹೊಟ್ಟೆ ಇಲ್ಲ.
ಇದಕ್ಕೆ ರೀ.
ಅಷ್ಟು ಏನು ಕೋಡ್ನಾಗ ಅಷ್ಟೇ ಸ್ವಲ್ಪ ದಪ್ಪಿದೆ, ಆದ್ರೆ ಅದಕ್ಕೆ ಆಯಾಸ ಅನ್ನೋದಿಲ್ಲ.
ಹಾಂ ರೀ.
ಕುದುರೆ ಕುದುರೆ ಇದ್ದಂಗೆ ಇದು.
ಇದಕ್ಕೆ ಹೆಸರೇನು ಇಟ್ಟಿದ್ದೀರ? ಹಾಂ ರೀ.
ಅಂಗದ ತಿಳಿದ್ರೆ ಹೆಸರು ಅಂಗದ.
ಯಾವ್ದು ರೀ?
ಅಂಗದ ಅಂಗದ ಹೆಸರು ಅಂದ್ರೆ ಅಂಗದಷ್ಟು ಶರೀರ ತುಸು ಅಂಗದಂದು ಕಪಿ ಸೈನ್ಯದಲ್ಲಿ ಹೋರಾಟ ಭಾಳ ಮಾಡಿದ ನಾವು, ಅದಕ್ಕಾಗಿ ಇದ್ರ ಹೆಸರು ಅಂಗದ ಅಂತ ಇಟ್ಟಿದ್ದೆವು.
ಅಂಗದ. ಹಾಂ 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 ರೀ. ಹಾಂ ರೀ. ಇವ ಇವನ ಹೆಸರು?
ಅಷ್ಟು ಶಿಸ್ತು. ರಾಜ್ಯ ಹುಲಿ ಅಂತೇಳಿ.
ರಾಜ ಹುಲಿ.
ಹ್ಞೂ, ರಾಜ್ಯ ಹುಲಿ.
ಹಾಂ ಹಾಂ. ಇವ ರೀ?
ಸೂರ್ಯ.
ಸೂರ್ಯ.
ಹ್ಞೂ, ಎರಡಲ್ಲಿದೆ.
ಹ್ಞೂ ಹ್ಞೂ. ಹಲ್ಲು ಹಚ್ಚಿದನ್ ರೀ? ಎರಡಲ್ಲ. ಹ್ಞೂ ಹ್ಞೂ. ಕರು ಭಾಳ ಹಚ್ಕೊಂಡೈತೆ ಕಾಣ್ತೈತೆ ರೀ ನಿಮ್ಮನ್ನ.
ಭಾಳ ಎಲ್ಲಿ ಹೊರಗೆ ಓಡಿದ್ರು ಓಡಿ ಬರ್ತಿರ್ತದೆ.
ಹಾಂ ರೀ.